ಎಲ್ರಿಗೂ ನಮಸ್ಕಾರ. ಈ ವಾರದ ಮಾತಿನಲ್ಲಿ ಇವತ್ತು ತೇವಾಂಶದ ಬಗ್ಗೆ ಮಾತಾಡ್ತಾ ಹೋಗೋಣ. ಕಳೆದ ಮೂರು ವಾರ ಜೀವಾಮೃತ ಮತ್ತು ಬೀಜಾಮೃತ ಮತ್ತು ಮುಚ್ಚಿಗೆ ಬಗ್ಗೆ ಮಾತಾಡಿದ್ವು. ಈಗ ನಾಲ್ಕನೇ ಸ್ಟೆಪ್ ಏನಿದೆ, ಇದು ತೇವಾಂಶ. ಈ ನೈಸರ್ಗಿಕ ಕೃಷಿನಲ್ಲಿ ಈ ನಾಲ್ಕು ತತ್ವಗಳನ್ನು ಕರೆಕ್ಟಾಗಿ ನಾವು ಪಾಲನೆ ಮಾಡಿದ್ದೆ ಆದರೆ ಒಂದು ನಮ್ಮ ಕೃಷಿ ಭೂಮಿ ಒಂದು ಸುಸ್ಥಿರತೆಗೆ ಬರೋದಕ್ಕೆ ಅದೊಂದು ಆಸ್ಪದ ಮಾಡಿಕೊಡುತ್ತೆ. ಜೊತೆಯಲ್ಲಿ ನಮಗೇನೂ ಖರ್ಚಿಲ್ದಲೇ ಕೃಷಿ ಮಾಡೋದಕ್ಕೆ ಅದು ವ್ಯವಸ್ಥೆ ಕಲ್ಪಿಸಿಕೊಡ್ತಾ ಹೋಗುತ್ತೆ. ಹಾಗಾಗಿ ತೇವಾಂಶ ಅಂದ್ರೇನು? ಈಗ ಉದಾಹರಣೆಗೆ ನಾವು ಎಲ್ಲ ಇವತ್ತು ನೀರಿದೆ ಅಂತೇಳಿ ನೀರನ್ನು ಎದ್ವಾ ತದ್ವಾ ಕಟ್ಟೋ ಅಂಥದ್ದು, ನಿಲ್ಲಿಸಿ ಬಿಡೋ ಅಂಥದ್ದು, ಅದು ಒಂಥರದ ಮೆಥಡು. ಇನ್ನು ಆಯಿ ನೀರನ್ನು ಬಿಟ್ಟು ಅದನ್ನು ಯಥೇಚ್ಛವಾಗಿ ನೀರು ಅಲ್ಲಿ ಇಂಗೋದಕ್ಕೆ ಅವಕಾಶ ಮಾಡಿಕೊಡೋ ಅಂಥದ್ದು. ಇನ್ನೊಂದು ಸ್ಪ್ರಿಂಕ್ಲರು, ಇನ್ ಮತ್ತು ಡ್ರಿಪ್ಪು, ಈ ವ್ಯವಸ್ಥೆ ಇದ್ದಾವೆ. ಆದರೆ ನೈಸರ್ಗಿಕ ಕೃಷಿನಲ್ಲಿ ಈ ಆಯ್ವಳಿ ನೀರು ಮತ್ತು ನೀರನ್ನು ನಿಲ್ಲಿಸೋ ಅಂಥದ್ದಾಗಲಿ ಅಥವಾ ಸ್ಪಿ ಡ್ರಿಪ್ ಮಾಡೋಂಥದ್ದಾಗಲಿ ಈ ಕ್ರಮದಿಂದ ಅಷ್ಟು ಉಪಯೋಗ ಆಗಲ್ಲ. ನಮಗೆ ಮುಖ್ಯವಾಗಿ ತೇವಾಂಶ ಮಣ್ಣಲ್ಲಿ ಉಳಿಬೇಕು ಅಂತಂದರೆ ನಾವು ಸ್ಪ್ರಿಂಕ್ಲರ್ ಮಾಡೋಂಥದ್ದು, ಮೈಕ್ರೋ ಸ್ಪ್ರಿಂಕ್ಲರು ಅಥವಾ ಒಂದು ಮೂವತ್ತು ನಲ್ವತ್ತು ಅಡಿಗೆ ಹೊಡೆಯೋಂಥ ಸ್ಪ್ರಿಂಕ್ಲರು, ಅಂದರೆ ಗನ್ ಜೆಟ್ಗಳನ್ನ ಇಟ್ಟು ಮಾಡ್ತೀವಲ್ಲ, ಅದು ಮಾಡಬಾರ್ದು. ಸಣ್ಣ ಪ್ರಮಾಣದ ಜೆಟ್ಗಳು ಮತ್ತು ಮೈಕ್ರೋ ಸ್ಪ್ರಿಂಕ್ಲರ್ನ ಮಾಡೋಂಥ ವ್ಯವಸ್ಥೆ ಆದರೆ ಇಡೀ ನಮ್ಮ ಕೃಷಿ ಭೂಮಿ ನೆನೆಯುತ್ತೆ. ನೆಂದಾಗ ಏನಾಗುತ್ತೆ ಅಂತಂದರೆ ಮಣ್ಣಲ್ಲಿರೋಂಥ ಮಣ್ಣು ಜೀವಿಗಳಿಗಿರ್ಬೋದು, ಸೂಕ್ಷ್ಮಾಣು ಜೀವಿಗಳಿಗಿರ್ಬೋದು, ಅಲ್ಲಿ ಬೆಳೆದಿರೋಂಥ ಕಳೆಗಳಿಗಿರ್ಬೋದು, ಅದು ಒಂದು ತಂಪಿನ ವಾತಾವರಣ ಮತ್ತು ನೀರನ್ನು ಕಲ್ಪಿಸಿಕೊಡೋದ್ರಿಂದನ, ಆ ತೇವಾಂಶ ಇರೋದ್ರಿಂದನ ಅವೆಲ್ಲವೂ ಆಕ್ಟಿವೇಶನ್ ಆಗಿ ಆಕ್ಟಿವೇಟ್ ಆಗಿರೋದಕ್ಕೆ ಅದು ಆಸ್ಪದ ಮಾಡಿಕೊಡುತ್ತೆ. ಮತ್ತು ನಮ್ಮ ಆ ಮಣ್ಣಲ್ಲಿ ಬೆಳೆದಿರೋಂಥ ಬೆಳೆಗಳು ಅಲ್ಲಿ ಆರೋಗ್ಯವಾಗಿ ಬರೋದಕ್ಕೆ ಅದು ಆಸ್ಪದ ಮಾಡಿಕೊಡುತ್ತೆ. ಈಗ ತೇವಾಂಶ ಹೇಗಿರಬೇಕು ಅಂತಂದರೆ, ಉದಾಹರಣೆಗೆ ನಮ್ಮ ಕೃಷಿ ಮಣ್ಣು, ಅಲ್ಲಿ ಮಣ್ಣನ್ನು ನಾವು ಒಂದು ಇಡೀ ಮುಷ್ಟಿನಲ್ಲಿ ಹಿಡ್ಕೊಂಡಾಗ ಅದು ತಂಪಾಗಿರಬೇಕು. ಮತ್ತು ಅದನ್ನು ನಾವು ಹಿಂಗೆ ಬಿಟ್ಟ ತಕ್ಷಣ ಅದು ಮತ್ತೆ ಹೂವಿನಂಗೆ ಅರಳಬೇಕು. ಅದಾಗೆ ಮುದ್ದೆ ತರಕಿದ್ರೆ ಆ ಮಣ್ಣು ಇನ್ನೂ ಪರಿವರ್ತನೆ ಆಗಿಲ್ಲ ಅಂತ ಅರ್ಥ, ಮತ್ತು ತೇವಾಂಶದ ಪ್ರಮಾಣ ಜಾಸ್ತಿ ಇದೆ ಅಂತೇಳಿ ಅರ್ಥ. ಅದು ಹೂವಿನಂಗೆ ಬಿಟ್ಟಾಗ ಮಣ್ಣಿನ ಕಣಗಳು ಬಿಡಿ ಬಿಡಿಯಾಗಿ ಮತ್ತು ಅಲ್ಲಿ ಗಾಳಿ ಮತ್ತು ನೀರು ಸಮ ಪ್ರಮಾಣದಲ್ಲಿರ್ತವೆ. ಆಗ ಆ ಮಣ್ಣು ಸಮ ಪ್ರಮಾಣದಲ್ಲಿ ತೇವಾಂಶ ಆಗಿದೆ ಅಂತ ಅರ್ಥ. ಆ ಪ್ರಮಾಣದ ತೇವಾಂಶ ಮಣ್ಣಲ್ಲಿತ್ತು ಅಂತಂದರೆ ಮಣ್ಣ ಒಳಗಡೆ ಬೆಳೆದಿರೋಂಥ ಸಸ್ಯಗಳು ಬೇರುಗಳು ಬೇ ಉಸಿರಾಡೋದಕ್ಕೂ ಆ ಮಣ್ಣು ಜೀವಿಗಳು ಉಸಿರಾಡೋದಕ್ಕೂ ಇದು ಆಸ್ಪದ ಮಾಡಿಕೊಡುತ್ತೆ. ಆ ಕಾರಣಕ್ಕಾಗಿ ತೇವಾಂಶ, ಗಾಳಿ ಮತ್ತು ನೀರಿನ ಅಂಶ ಸಮ ಪ್ರಮಾಣದಲ್ಲಿ ಫಿಫ್ಟಿ ಪರ್ಸೆಂಟ್ ನೀರು ಫಿಫ್ಟಿ ಪರ್ಸೆಂಟ್ ಗಾಳಿ ಇದ್ದರೆ ಅದು ಸೂಕ್ತ ಅಂತೇಳಿ ಈಗಾಗಲೇ ಕೆಲವು ಸಂಶೋಧನೆಗಳು ಮತ್ತು ಇನ್ನು ಅನುಭವಿಗಳು ಮತ್ತು ಸುಭಾಷ್ ಪಾಳೇಕರ್ ಅವರು ಇವರೆಲ್ಲರೂ ಹೇಳಿರೋಂಥದ್ದೇ ಇದು, ಈ ತೇವಾಂಶ ಈ ಥರಕ್ಕಿರಬೇಕು ಅಂತೇಳಿ. ಹಾಗಾಗಿ ಇಂಥ ತೇವಾಂಶನ ಇಟ್ಕೊಂಡು ನಾವು ಕೃಷಿ ಮಾಡಿದ್ದೇ ಆದರೆ ನಮ್ಮ ಈ ನೈಸರ್ಗಿಕ ಕೃಷಿಯ ಈ ನಾಲ್ಕು ಮೆಟ್ಲುಗಳು ಪರಿಪೂರ್ಣವಾಗಿ ಅಲ್ಲಿ ಇಂಪ್ಲಿಮೆಂಟೇಷನ್ ಆಗಿ ಅಲ್ಲಿ ಅಲ್ಲಿ ನಮಗೆ ಉತ್ಕೃಷ್ಟವಾದಂಥ ಬೆಳೆ ಬೆಳೆಯೋದಕ್ಕೆ ಅನುಕೂಲ ಆಗುತ್ತೆ. ಆ ಕಾರಣಕ್ಕಾಗಿ ನಾವು ತೇವಾಂಶನ ನಾವು ಕಾಪಾಡ್ಕೋಬೇಕು. ಈ ತೇವಾಂಶ ಕೊಟ್ಟ ತಕ್ಷಣವೇ ಆ ನೀರು, ಆ ತೇವಾಂಶ ಗಾಳಿಗೆ ಹೋಗಬಾರ್ದು, ಬಿಸಿಲಿಗೆ ಒಣಗಿ ಎವಾಪರೇಟ್ ಆಗಬಾರ್ದು. ಈ ಎಲ್ಲ ಕಾರಣದಿಂದ ನಾವು ಮೂರನೇ ಮೆಥಡ್ ಏನು ಮುಚ್ಚಿಗೆ ಇದೆಯಲ್ಲ, ಇದು ಮುಚ್ಚಿಗೆ ಸಪೋರ್ಟ್ ಮಾಡ್ತಾ ಹೋಗುತ್ತೆ. ಅಲ್ಲಿ ತೇವಾಂಶ ಬಿದ್ದಂಥ ಮಣ್ಣಿನ ಮೇಲ್ ಹೊದಿಕೆ ಇರೋದ್ರಿಂದ ಆ ಹೊದಿಕೆ ಕೆಳಗಡೆ ಇರೋಂಥ ಮಣ್ಣು ಸಮ ಪ್ರಮಾಣದ ತೇವಾಂಶ ಇದ್ದು ಅಲ್ಲಿ ಮಣ್ಣು ಜೀವಿಗಳಿಗೆ, ಬೇರಿನ ಬೆಳೆಯ ಬೇರುಗಳಿಗೆ ಮತ್ತು ಕಳೆ ಬೇರುಗಳಿಗೆ ಇದು ನೀರನ್ನು ಸಪ್ಲೈ ಮಾಡೋಂಥ ಕೆಲಸನ ಅದು ಮಾಡ್ತಾ ಹೋಗುತ್ತೆ. ಆ ಕಾರಣಕ್ಕಾಗಿ ತೇವಾಂಶ ಸಮ ಪ್ರಮಾಣದಲ್ಲಿ ಇರಬೇಕು, ಇದ್ದರೆ ಒಳ್ಳೆಯದು. ಇನ್ನು ಉದಾಹರಣೆಗೆ ನಾವು ಈ ತೇವಾಂಶನ ನಾವು ಕೊಟ್ಟಂಗೆ ಅಲ್ಲಿ ಏನಾಗುತ್ತೆ ಅಂತಂದರೆ ನಮಗೆ ಕೆಳಗಡೆ ತೇವಾಂಶ ಆರಕ್ಕೆ ಮುಚ್ಚಿಗೆ ಬಿಡಲ್ಲ. ಆ ಮುಚ್ಚಿಗೆ ಬಿಡದೇ ಇದ್ದಾಗ ಏನಾಗುತ್ತೆ ಅಂತಂದರೆ ತೇವಾಂಶ ಸದಾ ಅಲ್ಲೇ ಉಳಿದು ನಮಗೆ ಹೆಚ್ಚು ಲಾಭನ ತಂದು ಕೊಡ್ತಾ ಹೋಗುತ್ತೆ. ಆ ಕಾರಣಕ್ಕಾಗಿ ನಾವು ತೇವಾಂಶಕ್ಕೆ, ಮುಚ್ಚಿಗೆಗೆ ಮತ್ತು ಜೀವಾಮೃತಕ್ಕೆ ಮತ್ತು ಬೀಜಾಮೃತಕ್ಕೆ ಹೆಚ್ಚು ಒತ್ತು ಕೊಡ್ತೀವಲ್ಲ, ಅದೇ ಪ್ರಮಾಣದಲ್ಲಿ ನಾವು ತೇವಾಂಶಕ್ಕೂ ಒತ್ತು ಕೊಡಬೇಕು. ಈ ಮುಚ್ಚಿಗೆ ಕೆಳಗಡೆ ಆರ್ಗ್ಯಾನಿಕ್ ಕಾರ್ಬನ್ ಏನು ಸೃಷ್ಟಿಯಾಗ್ತಾ ಹೋಗುತ್ತೆ, ಆ ಸೃಷ್ಟಿಯಾಗಿದ್ದ ಆರ್ಗ್ಯಾನಿಕ್ ಕಾರ್ಬನ್ ಏನು ಮಾಡುತ್ತೆ ಅಂತಂದರೆ ವಾತಾವರಣದ ನೀರನ್ನು ಹೀರಿ ಭೂಮಿಗೆ ಫಿಕ್ಸ್ ಮಾಡುತ್ತೆ. ಅಲ್ಲಿ ತೇವಾಂಶ ಮತ್ತೆ ಉಳಿತಾ ಹೋಗುತ್ತೆ. ಅಲ್ಲಿ ನಾವು ಆಗ ಆ ಭೂಮಿ ಮೇಲೆ ಬೆಳೆದಿರೋಂಥ ಬೆಳೆಗಳಾಗಲಿ ಅಥವಾ ಕಳೆಗಳಾಗಲಿ ಯಾವಾಗ ಅದು ಬತ್ತಕ್ಕೆ ಪ್ರಾರಂಭ ಆಗುತ್ತೆ, ಆಗ ಮೇಲ್ಮಣ್ಣಿನಲ್ಲಿ ತೇವಾಂಶ ಆರಿದೆ ಅಂತೇಳಿ ಅರ್ಥ. ಆಗ ನಾವು ನೀರು ಕೊಡೋದಕ್ಕೆ ಮುಂದಾಗಬೇಕು. ಆಗ ನೀರು ಕೊಡೋದಕ್ಕೆ ಮುಂದಾಗಿದ್ದೆ ಆದರೆ ಅಲ್ಲಿ ನೀರಿನ ಅವಶ್ಯಕತೆ ಇದೆ. ಆ ಅವಶ್ಯಕತೆಗೆ ಅನುಗುಣವಾಗಿ ನಾವು ನೀರು ಕೊಡಬೇಕು ಅನ್ನೋ ಒಂದು ಸೂತ್ರನ ನಾವು ಸ್ಟಡಿ ಮಾಡ್ಕೊಂಡಿರಬೇಕು ಮತ್ತು ಅದನ್ನು ಅಬ್ಸರ್ವ್ ಮಾಡ್ತಾ ಇರಬೇಕು. ಹಂಗೆ ಮಾಡ್ತಾ ಇದ್ದಾಗ ಏನಾಗುತ್ತೆ ಅಂತಂದರೆ ನೀರು ನಮಗೆ ಬಳಕೆ ಮಾಡೋ ಅಂಥದ್ದು ಉಳಿಕೆ ಆಗ್ತಾ ಹೋಗುತ್ತೆ. ಆರ್ಗ್ಯಾನಿಕ್ ಕಾರ್ಬನ್ನು ವಾತಾವರಣ ನೀರನ್ನು ಭೂಮಿ ಕೊಡುತ್ತೆ. ಜೊತೆಯಲ್ಲಿ ನಮ್ಮ ಭೂಮಿ ಮೇಲಿರೋಂಥ ಜೀವಂತ ಮುಚ್ಚಿಗೆ ಇರ್ಬೋದು ಅಥವಾ ಸ್ಟ್ರಾ ಮಲ್ಚಿಂಗ್ ಇರ್ಬೋದು, ಇದು ತೇವಾಂಶನ ಆರ್ದಂಗೆ ಬಿಡೋದ್ರಿಂದನ ಇಲ್ಲಿ ತೇವಾಂಶ ಮತ್ತಷ್ಟು ಉಳಿಕೆ ಆಗ್ತಾ ಹೋಗುತ್ತೆ. ಆ ಕಾರಣಕ್ಕಾಗಿ ನಾವು ರಾಸಾಯನಿಕ ಕೃಷಿನಲ್ಲಿ ಕೊಟ್ಟಷ್ಟು ನೀರಿನ ಅವಶ್ಯಕತೆ ನಮ್ಮ ನೈಸರ್ಗಿಕ ಕೃಷಿನಲ್ಲಿ ಬರಲ್ಲ. ಹಾಗಾಗಿ ನೈಸರ್ಗಿಕವಾದಂಥ ಒಂದು ವಾತಾವರಣನ ಏನು ಸೃಷ್ಟಿ ಮಾಡ್ತೀವಿ, ಆ ಸೃಷ್ಟಿ ಮಾಡೋ ತನಕನ ನಾವು ಒಂದಿಷ್ಟು ಯೋಜನೆಗಳನ್ನು ನಾವು ತಯಾರು ಮಾಡ್ಕೋಬೇಕು. ನೀರನ್ನು ಯಾವ ಪ್ರಮಾಣದಲ್ಲಿ ಕೊಡಬೇಕು, ಆ ಕೊಟ್ಟಂಥ ಪ್ರಮಾಣ ಹೇಗೆ ನೀರು ಬದಲ ಇದಾಕ ಉಪಯೋಗ ಬರ್ತಾ ಇದೆ, ಮತ್ತೆಷ್ಟು ನೀರನ್ನು ನಾವು ಕೊಡಬೇಕು, ಈ ಥರದ್ದನ್ನು ನಾವು ಒಂದು ಅಂಕಿಅಂಶನ ನಾವು ದಾಖಲೆ ಮಾಡ್ತಾ ನಾವು ನ್ಯಾಚುರಲ್ ಫಾರ್ಮಿಂಗಿಗೆ ಬರೋ ಮೊದಲು ಎಷ್ಟು ನೀರನ್ನು ಕೊಡ್ತಾ ಇದ್ದೀವೋ, ಎರಡು ಒಂದನೇ ವರ್ಷಕ್ಕೆ ಎಷ್ಟು ಬದಲಾವಣೆ ಆಯಿತು, ಮತ್ತು ಮೂರನೇ ವರ್ಷಕ್ಕೆ ಎಷ್ಟು ಬದಲಾವಣೆ ಆಯಿತು, ಇದನ್ನೆಲ್ಲದನ್ನು ನಾವು ಅಬ್ಸರ್ವ್ ಮಾಡ್ತಾ ಮಾಡ್ತಾ ಹೋದಾಗ ಇಲ್ಲಿ ಕಾಡಿನ ವಾತಾವರಣ ಯಾವಾಗ ನಿರ್ಮಾಣ ಆಗುತ್ತೆ ಅಂಥ ಸಂದರ್ಭದಲ್ಲಿ ನಾವು ನೀರನ್ನು ಕೊಡೋಂಥ ಅವಶ್ಯಕತೆಯೇ ಬರ್ದಂಗಿರ್ಬೋದು. ಆ ವಾತಾವರಣನ ನಾವು ಕ್ರಿಯೇಟ್ ಮಾಡೋದು ನಮ್ಮ ಸವಾಲಿನ ಕೆಲಸ. ಆ ಕಾರಣಕ್ಕಾಗಿ ನಾವು ನೈಸರ್ಗಿಕ ಕೃಷಿನ ಪ್ರಾಮಾಣಿಕವಾಗಿ ಮತ್ತು ಚಾಚು ತಪ್ಪದೆ ಈ ನಾಲ್ಕು ಪದ್ಧತಿಗಳೇನಿದೆ, ಈ ತತ್ವಗಳೇನಿದೆ, ಈ ತತ್ವಗಳನ್ನು ನಾವು ಪರಿಪಾಲನೆ ಮಾಡಬೇಕು. ಮಾಡೋದ್ರ ಜೊತೆಯಲ್ಲಿ ನಾವು ಮಾಡಿರೋಂಥದ್ದು ಯಾವ ಮಟ್ಟದ ಪರಿಣಾಮ ಬೀರ್ತಾ ಇದೆ, ಅದರ ಫಲಿತಾಂಶ ಏನಾಯಿತು ಅನ್ನೋದನ್ನು ನಾವು ದಾಖಲೆ ಮಾಡ್ತಾ ಹೋಗ್ಬೇಕು. ದಾಖಲೆ ಮಾಡ್ತಾ ಹೋದಂಗೆ ನಾನು ಹಿಂದೆ ಏನು ಮಾಡಿದ್ದೆ, ಈಗ ಏನು ಮಾಡ್ತಾ ಇದ್ದೀನಿ, ಮುಂದೆ ಏನು ಮಾಡಬೇಕು ಅನ್ನೋ ಒಂದು ಸ್ಪಷ್ಟ ಚಿತ್ರಣ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಆ ಕಾರಣಕ್ಕಾಗಿ ನಾವು ತೇವಾಂಶನ ಉಳಿಸೋದಕ್ಕಾಗಿ ನಾವು ಅವಶ್ಯಕತೆ ಇದ್ದಷ್ಟು ನೀರನ್ನು ಕೊಡ್ತಾ ನಾವಿಲ್ಲಿ ಸದ್ಬಳಕೆ ಮಾಡ್ತಾ ಹೋದರೆ ನೀರಿನ ಸದ್ಬಳಕೆ ಆಗುತ್ತೆ, ನೀರಿನ ಉಳಿಕೆ ಆಗುತ್ತೆ, ಜೊತೆಯಲ್ಲಿ ಅಂತರ್ಜಲದ ಬಳಕೆ ಕಡಿಮೆ ಆಗ್ತಾ ಹೋಗುತ್ತೆ, ಅದನ್ನು ನೀರು ಎತ್ತೋದಕ್ಕಾಗಿ ನಾವು ಬಳಸೋಂಥ ವಿದ್ಯುತ್ ಕಡಿಮೆ ಆಗ್ತಾ ಹೋಗುತ್ತೆ, ನಮ್ಮ ಶ್ರಮ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಒಟ್ಟು ಫಲಿತಾಂಶದ ಮೇಲೆ ದೊಡ್ಡ ಪರಿಣಾಮನ ಬೀರುತ್ತೆ. ಆ ಕಾರಣಕ್ಕಾಗಿ ನಾವು ತೇವಾಂಶನೂ ಸಹ ಈ ನೈಸರ್ಗಿಕ ಕೃಷಿಯ ಈ ನಾಲ್ಕು ತತ್ವಗಳಲ್ಲಿ ಒಂದು ಸ್ಪಷ್ಟವಾದಂಥ ಒಂದು ಬದಲಾವಣೆಗೆ ಅವಕಾಶ ಮಾಡಿಕೊಡೋಂಥದ್ದು. ಆ ಕಾರಣಕ್ಕಾಗಿ ನಾವು ಮೂರು ತತ್ವದ ಜೊತೆಯಲ್ಲಿ ಈ ನಾಲ್ಕನೇ ತತ್ವನ ನಾವು ಪ್ರಾಮಾಣಿಕವಾಗಿ ಅಳವಡಿಕೆ ಮಾಡಿದ್ದೇ ಆಗಿದ್ದರೆ, ಗಮನಿಸಿದ್ದೇ ಆಗಿದ್ದೇ ಆದರೆ ಇಲ್ಲಿ ಪರಿಪೂರ್ಣವಾದಂಥ ವ್ಯವಸ್ಥೆ ನಮಗೆ ಕಲ್ಪ ಕಲ್ಪಿಸಿಕೊಡುತ್ತೆ ವಾತಾವರಣ. ಆ ಕಲ್ಪಿಸಿಕೊಟ್ಟಂಥ ವಾತಾವರಣದಲ್ಲಿ ನಾವು ಸುಸ್ಥಿರತೆನ ನಾವು ಗಳಿಸೋದಕ್ಕೆ ಅವಕಾಶ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ನನ್ನ ಈ ವಾರದ ಮಾತಿನಲ್ಲಿ ತೇವಾಂಶದ ಬಗ್ಗೆ ಮಾತಾಡಿದ್ದೀನಿ. ಅದರ ಜೊತೆಯಲ್ಲಿ ಇದು ನಿಮಗೆ ಇಷ್ಟ ಆಗಿದ್ದರೆ ಇದನ್ನು ನೀವು ಹೆಚ್ಚೆಚ್ಚು ಜನಕ್ಕೆ ಶೇರ್ ಮಾಡಿ. ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಏನಾದ್ರು ಪ್ರಶ್ನೆಗಳಿದ್ದರೆ ಇದೇ ಇದರಲ್ಲಿ ಪ್ರತಿಕ್ರಿಯೆ ಕೊಡೋಂಥ ಸ ಜಾಗದಲ್ಲಿ ಇದನ್ನು ನೀವು ಪ್ರತಿಕ್ರಿಯಿಸಿ, ಅದಕ್ಕೆ ನಾನು ಉತ್ತರ ಕೊಡ್ತೀನಿ. ಇದೆಲ್ಲದೂ ನಿಮಗೆ ಇಷ್ಟ ಆಗಿದೆ ಅಂತೇಳಿ ನಾನು ಭಾವಿಸ್ತಾ ಇವತ್ತಿನ ನನ್ನ ವಾರದ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.